ಹೈಕಮಾಂಡ್ ಅಲ್ಲಿ ಸ್ಥಳೀಯವಾಗಿ ಒಮ್ಮತ ಮೂಡದಿರೋದ್ರಿಂದ ಅಲ್ಲಿ ಸ್ಪರ್ಧಿಸಕ್ಕೆ
ಸರಿ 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 ಸರಿ
ಎಲ್ಲ ಅಭಿಮಾನದಿಂದ ಕೆಲವರು ಹೇಳ್ತಾರೆ, ಬಟ್ ನಾನು ಎಲೆಕ್ಷನ್ ಗೆಲ್ಲಿಲ್ಲ,
ಸರ್, ರೇವಣ್ಣ ಸುಮಲತಾ ಬಗ್ಗೆ ಮಾತಾಡಿದ್ದನ್ನು congress ನವರು ಮೌನ ಆಗಿಬಿಟ್ಟಿದ್ದಾರೆ.
ನಾನು ಎಲೆಕ್ಷನ್ ಗೆಲ್ಲುವುದಿಲ್ಲ.
ಯಾಕೆ ಸರ್?
ಏನಪ್ಪ?
ಸುಮಲತಾ ಬಗ್ಗೆ ಹಗುರವಾಗಿ ಮಾತಾಡಿದಾರೆ ರೇವಣ್ಣ ಅನ್ನೋದಕ್ಕೆ congress ನವರು ಮೌನ ತಾಳಿದ್ದಾರೆ.
congress ಆ ವಿಚಾರವನ್ನ ಕನಿಷ್ಠ ಖಂಡಿಸ್ತಾ ಇಲ್ವಲ್ಲ.
ಸುಮಲತಾ ಅವ್ರಿಗೆ ಕೆಪಾಸಿಟಿ ಇದೆಯಲ್ಲ ಉತ್ತರ ಕೊಡೋಕ್ಕೆ, ನಾವ್ ಯಾಕೆ ಮಾತಾಡೋದು?
ಪಕ್ಷದ ನಾಯಕರ ಪತ್ನಿ ಅಲ್ವಾ ಸರ್?
ಅಂದರೆ ಹಗುರವಾಗಿ ಮಾತನಾಡೋದು ಸರಿಯಲ್ಲ ಸರ್.
ಆ ಥರ ಮಹಿಳೆ ಬಗ್ಗೆ ಮಾತನಾಡೋದು
ನಾನೇನು ರಿಯಾಕ್ಟ್ ಮಾಡಕ್ ಹೋಗಲ್ಲ. ಸುಮಲತಾ ಅವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ, ಸಾಕು ಅಂತ ಅನ್ಸುತ್ತೆ.
ಸರ್, ಅವ್ರೇನು ಪಕ್ಷೇತರಾಗಿ ನಿಲ್ಲಕ ಇದು ಆದ್ರೆ ನೀವು ಇದು ಸಪೋರ್ಟ್ ಮಾಡ್ತೀರಾ ಪಕ್ಷ?
ಮೈತ್ರಿ ಧರ್ಮ ಪಾಲಿಸ್ತಾ ಇದ್ದಾರೆ ಸರ್.
ಇಲ್ಲ, ನಾವು ಅಲಯನ್ಸ್ ಆದ್ರೆ ನಾವು ಅಲಯನ್ಸ್ ಪಾರ್ಟ್ನರ್ಗೆ ಮಾಡಬೇಕು ಸಪೋರ್ಟ್.
ಅವ್ರನ್ನ bjp ಕರೆದುಕೊಳ್ಳಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಅವ್ರನ್ನ bjp ಕರೆದುಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇದೆ
ಗೊತ್ತಿಲ್ಲ ನನಗದು, ಗೊತ್ತಿಲ್ಲ. I do not know.
sir.
Sir, ಏನ್ ನಿಮ್ ತಿಲಕದ ಹೇಳಿಕೆ ದಿನದಿಂದ ದಿನಕ್ಕೆ ವಿವಾದ ಸೃಷ್ಟಿ ಮಾಡ್ತಾ bjp ಅದನ್ನೇ ಇಶ್ಯೂ ಮಾಡ್ಕೊಳ್ತಾ ಹೋಗ್ತಾ ಇದೆ.
ಇವತ್ತೇನು ಕಾರ್ಯಕ್ರಮ
ಯಾವುದು
ನೀವು ಮೊನ್ನೆ ಬಾದಾಮಿಯಲ್ಲಿ ಒಂದು ತಿಲಕದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ತಿಲಕ ತಿಲಕ
ನಾನು ಹೇಳಿದ್ದು ಮಿಸ್ಇಂಟರ್ಪ್ರಿಟ್ ಆಗ್ತಾ ಇದೆ. ನಾನು ಹೇಳಿದೆ ತಿಲಕ ಹಾಕೊಳ್ಳೋರಿಗೆಲ್ಲ ಅಲ್ಲಿ ವಿರೋಧ ಅಲ್ಲ ನಂದು. ಹಿಂಗ್ ನಾಮ ಹೊಡ್ಕೋತಾರಲ್ಲ ಕುಂಕುಮದಲ್ಲಿ, ಅವ್ರ ಕಂಡ್ರೆ ಭಯ ಅಂದೆ ನಾನು. ಹಿಂಗೆ ನಾಮ ಹೊಡ್ಕೋತಾರಲ್ಲ ಕುಂಕುಮದಲ್ಲಿ, ಅವ್ರ ಕಂಡ್ರೆ, ಯಾಕಂದ್ರೆ ಅದನ್ನ ಈ ಮಾರಮ್ಮನ ದೇವಸ್ಥಾನಗಳಲ್ಲೂ ಹಾಕತ್ತಾರ ಹಿಂಗೆ, ಆಮೇಲೆ ಕ್ರಿಮಿನಲ್ಗಳು ಹಾಕತ್ತಾರ ಹಂಗೆ.
ನಾಮ ಯಾಕೆ ಸರ್ ಅದು ಭಯ ಸರ್? ಅಲ್ಲ, ಬಟ್ ನಿಮ್ಗೆ ಯಾವುದಾದ್ರೂ ಕೆಟ್ಟ ಅನುಭವ ಏನಾದರೂ ಆಗಿದೆ?
ಕೆಟ್ಟ ಅನುಭವ ಇಲ್ಲ, ಬಟ್ ಅವ್ರು ನೋಡಿದ್ರೆ ಒಂಥರ ಭಯ ಬರ್ತದೆ ಅಂತ ಹೇಳಿದೆ ನಾನು. ನಾವು ತಿಲಕ ಇಟ್ಕೊಳ್ಳೋರ್ಗಲ್ಲ, ಈಗ ಹೆಣ್ಮಗಳು ತಿಲಕ ಇಟ್ಕೊತಾರೆ, ಈ ತಿಲಕ ಇಟ್ಕೊಂಡ್ರೆ ನಮ್ಗೆ ಅದಕ್ಕೆಲ್ಲ ತಿಲಕ ಗಂಡಸರು ಇಲ್ಲೊಂದು ತಿಲಕ ಇಟ್ಕೊಂಡ್ರೆ ಏನೋ ಇಲ್ಲ, ಹಿಂಗೆ ಯಾಕೆ ಹಿಂಗೆ ನಾಮ ಹೊಡ್ಕೋತಾರೆ ಹಿಂಗೆ?
ನಾಮ ಸರ್.
ಸಿ, ನಾಮ ಹೊಡ್ಕೊಳ್ಳೋರು ಒಂದು ಸಿಂಗಲ್ ನಾಮ, ಒಂದು ಮೂರು ನಾಮ ಇರ್ತವೆ, ಅವ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಇವರು ಈ ಕುಂಕುಮ ತೆಗೆದು ಇಲ್ಲಿ ಗಂಟೆ ಹೇಳಕತ್ತಾರಲ್ಲ, ಇವ್ರ ಕಂಡ್ರೆ ಆಗಲ್ಲ.
ಬಟ್ ಹಿಂದೂ ವಿರೋಧಿ ಅಂತ ಹೇಳಿ ಎಲ್ಲ ಬಿಂಬಿಸ್ತಾ ಇದ್ದಾರೆ.
ಏನ್ ಸರ್ ಏನ್
ಅದೇನು
ನನಗಿಂತ ಒಳ್ಳೆ ಹಿಂದೂ ಯಾರು ಇದ್ದಾರೆ?
ಹಿಂದೆ ಮಾರ್ರೆ ನೀ
bjp ಅವರು ಯಾವರು ಹಿಂದೂ ಅವರು? ಸಿ, ಹಿಂದುತ್ವ ಅಂತಂದ್ರೆ ಮನುಷ್ಯತ್ವ ಇರ್ಬೇಕು. ಮನುಷ್ಯತ್ವ ಇಲ್ಲದೆ ಹೋದ್ರೆ ಅದು ಹಿಂದುತ್ವ ಅಲ್ಲ.
ಏ ಜೂ ಮಾಡತ್ತಿಲ್ಲ ನೀನು,
ನಾನು ಮನುಷ್ಯತ್ವ ಇರ್ತಕ್ಕಂಥ ಹಿಂದೂ.
ಯಾರಿಗೆಲ್ಲ ನೀನ ಮಾಡತ್ತೀನೋ ಮಾರ್ರೆ.
ಸರ್ ಇವತ್ತು ರಾಹುಲ್ ಗಾಂಧಿ ಇಂಟೆಲೆಕ್ಚುಯಲ್ ಜೊತೆ ಸಂವಾದ ಮಾಡ್ತಾರೆ ಅನ್ನೋ ಮಾತಿದೆ. ಏನ್ ಯಾರ್ಯಾರು ಭಾಗವಹಿಸ್ತಾರೆ?
ಗೊತ್ತಿಲ್ಲ ನನಗೆ ಲಿಸ್ಟ್ ಗೊತ್ತಿಲ್ಲ. I do not know the list. It's a fact there is an interaction meeting with intellectuals,
But ಏನ್ ವಿಷಯ
Where it is sir?
but I do not know ಯಾರನ್ನು ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ನೀವು ಭಾಗವಹಿಸ್ತಾ ಇದ್ದೀರಾ?
ನಾನು ಇರ್ತೀನಿ ಅಲ್ಲಿ.
ಬೇರೆ.
ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯದ ಗೋವಾ, ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ.
ನಾನು ಇರ್ತೀನಿ, ನಾನು ಇರ್ತೀನಿ, ನಾನು ಇರ್ತೀನಿ.
ಏನು ಸಡನ್ ಆಗಿ ಪ್ಲಾನ್ ಸರ್, ಪ್ರೋಗ್ರಾಮ್ ಸರ್, ಏನು ವಿಶೇಷ ಇದೆಯಾ ಸರ್ ಏನಾದರೂ?
ವಿಶೇಷ ಏನಿಲ್ರಿ, ಇಂಟೆಲೆಕ್ಚುಯಲ್ಸ್ಗಳ ಜೊತೆ ಇಂಟರಾಕ್ಟ್ ಮಾಡಿ ಒಂದು ಅವ್ರ ಅಭಿಪ್ರಾಯನ ತಿಳ್ಕೋಬೇಕಲ್ಲ, ಅವರ ಚಿಂತನೆಗಳು
ಇಂಟರಾಕ್ಷನ್
ಎಲ್ಲ ಕರ್ನಾಟಕದವರೇ ಇರ್ತಾರ ಅಥವಾ ಹೊರಗಡೆಯಿಂದ?
ಹೆಂಗಿದಾವೆ ಅನ್ನೋದು.
ಕರ್ನಾಟಕದವ್ರು ಮಾತ್ರ
ಗೊತ್ತಿಲ್ಲ ನಂಗೆ, ಲಿಸ್ಟೇ ಗೊತ್ತಿಲ್ಲ ಅಂದ್ಮೇಲೆ ನಂಗೆ ಹೆಂಗ್ ಗೊತ್ತಾಗುತ್ತೆ? ಧಾರವಾಡದವರು ಇರ್ಬೋದು, ಹುಬ್ಳಿಯವರು ಇರ್ಬೋದು, ಬೇರೆ ಕಡೆಯವರು ಇರ್ಬೋದು. I do not know.
So PCC ಇದು ಆಗಿಲ್ಲ ಸರ್ ಕಾರ್ಯಕ್ರಮ ಸರ್?
ನಂಗೆ ಗೊತ್ತಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನನಗೂ.
ನಮಗೂ ಈಗ ಗೊತ್ತಾಯ್ತು.
PCC ಜೊತೆ ಇರ್ಬೋದು ಸಂಬಂಧ ಇಟ್ಕೊಂಡು. PCC ಜೊತೆ ಮಾಡದೆ ಮಾಡಕ್ ಬರಲ್ಲ.
ಹ್ಞೂ.
PCC ಜೊತೆ ಮಾತಾಡ್ಕೊಂಡೇ ಮಾಡಿರ್ತಾರೆ ಯಾವುದೇ ರಾಹುಲ್ ಗಾಂಧಿ ಪ್ರೋಗ್ರಾಮ್ಗಳನ್ನ PCC ಜೊತೆಲೇ ಮಾತಾಡ್ಕೊಂಡು. ನನಗೆ ಯಾಕಂದ್ರೆ ನಿನ್ನೆಯಿಂದ ನನಗೆ ದಿನೇಶ್ ಗುಂಡೂರಾವ್ ಸಿಕ್ಕಿಲ್ಲ, ಅವ್ರು ಇಲ್ಲಿ ಹಾವೇರಿ ಬಂದ್ಬಿಟ್ಟಿದ್ದಾರೆ, ಹಾಗಾಗಿ ನನಗೆ ಗೊತ್ತಾಗಿಲ್ಲ.
ಫೋನ್ ಇದ್ದು ಅಲ್ಲ, ಫೋನ್ ಎಲ್ಲ ಇದಾವ.
ಗೊತ್ತಾಗ್ಬೇಕಲ್ಲ ಕಾರ್ಯಕ್ರಮ
ಬರೇ
ಅಲ್ಲಪ್ಪ, ಅವ್ರು ಹೇಳಿಲ್ಲ ನನಗೆ ಅಂತ.
ಹೇಳಿಲ್ಲ.
ಫೋನಲ್ಲಿ ಮಾತಾಡಬಾರ್ದು ಅಂತೇನಿಲ್ಲ.
ಅಲ್ಲ, ಈ ಸರ್ ಅಂದ್ರೆ ಇಂಟೆಲೆಕ್ಚುಯಲ್ ಇಟ್ಕೊಂಡು ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಅಭಿಪ್ರಾಯ ಮೂಡಿಸೋಕೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ದಾನೆ congress?
ಕೇಂದ್ರ ಸರ್ಕಾರದ ವಿರುದ್ಧ ಅಭಿಪ್ರಾಯ ಅಲ್ಲ. ಇಂಟೆಲೆಕ್ಚುಯಲ್ಸು ಈಗ ಈ ಪರಿಸ್ಥಿತಿನಲ್ಲಿ, ರಾಜಕೀಯ ಇವತ್ತಿನಲ್ಲಿ ನಮ್ಮ ಮ್ಯಾನಿಫೆಸ್ಟೋ, ನಮ್ಮ ಫಿಲಾಸಫಿ, ನಮ್ಮ ಐಡಿಯಾಲಜಿ ಮತ್ತು ಇವತ್ತಿನ ಚುನಾವಣೆ, ಇದ್ರ ಬಗ್ಗೆ ಎಲ್ಲ ಅವ್ರೇಂತೂ ಚಿಂತನೆಗಳಿದ್ದಾವೆ, ಅವ್ರ ಚಿಂತನೆಗಳು ಅದನ್ನ ತಿಳ್ಕೊಳಕ್ ಮಾಡ್ತಾ ಇದ್ದಾರೆ. ನಮ್ಮ ಚಿಂತನೆಗಳೇನು, ಅವ್ರ ಚಿಂತನೆಗಳೇನು ದೇಶದ ಬಗ್ಗೆ ಅದನ್ನ ಮಾತಾಡ್ತಾರೆ.
ಸರ್. ರಫೇಲ್ ದಾಖಲೆಗಳೆಲ್ಲ ಕಳವಾಗಿದೆ ಅಂತ
ನೋಡ್ರಿ, ಅವರು ಅಟಾರ್ನಿ ಜನರಲ್ಲು ಈ made submission before the Supreme Court, ಅವು ಕಳ್ತನ ಆಗಿದಾವೆ ಅಂತ. ಇವತ್ತು ನಾವೆಲ್ಲ ಪತ್ರಿಕೆ ನೋಡಿದ್ರೆ ಕಳ್ತನ ಆಗಿಲ್ಲ, ಫೋಟೋ ಕಾಪೀಸ್ ತಗೊಂಡಿದೀವಿ ಅಂತ ಹೇಳ್ತಾರೆ.
ಹೌದು, ಫೋಟೋ ಕಾಪಿ ತಗೊಂಡು.
ಯಾವುದನ್ನ ನಂಬೋದು? ಇಡೀ ರಫೇಲ್ ನಾವು ಅಲ್ಲಿ ಬಹಳ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ನಮ್ಮ ಅಲಿಗೇಷನ್, ರಾಹುಲ್ ಗಾಂಧಿಯವರ ಅಲಿಗೇಷನ್, ನಮ್ಮ ಪಾರ್ಟಿ ಅಲಿಗೇಷನ್. ಅದಕ್ಕೆ ಇವರ ಪ್ರತಿದಿನದ ಈ ಥರದ ಹೇಳಿಕೆಗಳು ನೋಡಿದ್ರೆ ಅಲ್ಲಿ ಕಳ್ತನ ಆಗಿರೋದು ನಿಜ ಅಂತ ಅನ್ಸುತ್ತೆ. ಕಳ್ತನ ಅಂದ್ರೆ ಇದಲ್ಲ, ರಫೇಲ್ ಹಗರಣದಲ್ಲಿ ದುಡ್ಡು ಹೊಡೆದಿರೋದು ನಿಜ ಅಂತ ಅನ್ಸುತ್ತೆ ನಮ್ಗೆ. ಅದ್ರಲ್ಲಿ ನೇರವಾಗಿ ನರೇಂದ್ರ ಮೋದಿ ಅವರೇ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆ ಒಂದು ಕೇಂದ್ರ ಸರ್ಕಾರ 5 ವರ್ಷ ಸರ್ಕಾರದಲ್ಲಿದೆ, ಏನೋ ಹಿಂದಿನ ಸರ್ಕಾರದಲ್ಲಿ ಆಗ್ಬಿಟ್ಟಿತ್ತು ಅಂತ ಹೇಳಕ್ ಬರಲ್ಲ. ಇವ್ರ ಸರ್ಕಾರದಲ್ಲಿ ಡಾಕ್ಯುಮೆಂಟ್ಸು ಮಿಸ್ಪ್ಲೇಸ್ ಆಗಿದ್ದಾವೆ ಅಥವಾ ಕಳವಾಗಿದೆ ಅಂತಂದ್ರೆ ಅದರ ಅರ್ಥ ಏನು? What is the inference one could draw? Let me to say, ಇವರು ತಪ್ಪು ಮಾಡಿದ್ದಾರೆ, ಅದಕ್ಕೋಸ್ಕರವಾಗಿ ಈ ಥರದವೆಲ್ಲ ಹೇಳ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ನೆಲ್ಲ ಕೋರ್ಟ್ ಕೊಡ್ತಾ ಇಲ್ಲ, ಸುಳ್ಳು ನೆಪ ಹೇಳ್ತಾ ಇದ್ದಾರೆ. ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಲಿ ಬಿಫೋರ್ the court. ಅದರಲ್ಲಿ ಸೀಕ್ರಸಿ ಅಂತ ನೆಪ ಹೇಳ್ಕೊಂಡು ಡಾಕ್ಯುಮೆಂಟ್ಸ್ ಕೊಡದೇ ಇರೋದು, ಕಳ್ತನ ಆಗ್ಬಿಟ್ಟದೆ ಅನ್ನೋದು, ಇಲ್ಲ ಫೋಟೋ ಕಾಪಿ ಕೊಡ್ತೀವಿ ಅಂತ ಅನ್ನೋದು this are all untenable.
Sir, ತಮ್ಮ ಪ್ರಕಾರ ಫೈಲ್ ಕಳ್ತನ ಆಗಿದಾವೆ ಅಂತ ಹೇಳೋದು ಎಲ್ಲದರಲ್ಲೂ ಸ್ಕ್ಯಾಮ್ ಇದ್ದೇ ಇರ್ತವೆ ಅಂತ.
ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆ ಡಾಕ್ಯುಮೆಂಟ್ಸ್ಗಳನ್ನ ಕೊಡ್ತಾ ಇಲ್ಲ ಇವರು, ಸುಳ್ಳು ಹೇಳ್ತಾ ಇದ್ದಾರೆ.
ಹಾಂ ಸರ್, ತಮ್ಮ ಸರ್ಕಾರದಲ್ಲೂ ಕೂಡ ತಮ್ಮ ಅಧಿಕಾರ ಇದ್ದಾಗ, ಸರ್ಕಾರ ಇದ್ದಾಗ ಜಲ ಸಂಪನ್ಮೂಲ ಸಚಿವ.
ನೋಡ, ಅದಕ್ಕೆಲ್ಲ ಕ್ಲಾರಿಫೈ ಮಾಡಿದ್ದಾರೆ ಆಂಟೋನಿ ಅವರು. ಅದಕ್ಕೋಸ್ಕರ ಅವೆಲ್ಲ ಕ್ಲಾರಿಫೈ ಮಾಡಿದ್ದಾರೆ. ಅವರು ಆಗ ಡಿಫೆನ್ಸ್ ಮಿನಿಸ್ಟರ್ ಇದ್ರು, ಅವರೆಲ್ಲ ಕ್ಲಾರಿಫೈ ಮಾಡಿದ್ದಾರೆ. ಆಂಟೋನಿ ಅವರು ಕೇಳೋ ಅಂತ ಪ್ರಶ್ನೆಗೆ ಒಂದ್ರು ಉತ್ತರ ಕೊಡಲ್ಲ ಇವರು. ಏನಾರು ಇದೆಯಾ?
ಸರ್, ರಾಜ್ಯದಲ್ಲಿ congress ಮೈತ್ರಿ ಸರ್ಕಾರ ಎಷ್ಟು ಸೀಟ್ ಗೆಲ್ಲಬಹುದು?
ಕನಿಷ್ಠ 20 ಗೆಲ್ತೀವಿ, 20ಕ್ಕಿಂತ ಜಾಸ್ತಿನೂ ಗೆಲ್ತೀವಿ.
ಸರ್, ಈಗ
bjp ಅವರು 22 ಅಂತ ಹೇಳ್ತಾ ಇದ್ದಾರೆ.
ಅವರು ಹೇಳ್ತಾ ಇರೋದು ಯಾಕೆ ಅಂತಂದ್ರೆ, ನಮ್ಮ ಯೋಧರು ಸತ್ತೋದ್ರು, ಅದರಿಂದ ನಾವು 22 ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಪಾಪ. ನಾನು ಹೇಳೋದಲ್ಲಪ್ಪ, ಇದು ಯಡಿಯೂರಪ್ಪ ಹೇಳೋದು. ನಾನು ಹೇಳಿದ್ರು ಅಂದ್ಬಿಟ್ಟಿನಿ. ಆಮೇಲೆ ಯಡಿಯೂರಪ್ಪನ ಸ್ಟೇಟ್ಮೆಂಟ್ ಮೇಲೆ ನಾನು ಹೇಳ್ತಾ ಇರೋದು ಇದನ್ನ. ಯಡಿಯೂರಪ್ಪ ಹೇಳದ್ದು ನಿಜನೋ ಸುಳ್ಳ?
ಈಗ ನೀವು ಯಾವ್ದ್ರ ಮೇಲೆ ಹೇಳ್ತೀರಿ ಸರ್ 20 ಬರ್ದು?
congress ನಾಯಕರುಗಳ ಸಾಕ್ಷಿ ಕೇಳ್ತಾ ಇದ್ದಾರೆ ಸರ್ ಏರ್ ಸ್ಟ್ರೈಕ್ ಬಗ್ಗೆ ಎಲ್ಲ ಕಡೆ.
ನೀವು ಯಾವ್ದ್ರ ಮೇಲೆ ಹೇಳ್ತೀರಿ ಸರ್ 20 ಬರ್ತಾವ ಅಂತೇಳಿ?
ನಾನು ಜನಗಳ ಅಭಿಪ್ರಾಯದ ಮೇಲೆ, ಜನಗಳ ನಾಡಿ ಮಿಡಿತದ ಮೇಲೆ ಹೇಳ್ತಾ ಇದ್ದೀನಿ.
ಸರ್, ಈಗ ದಾಳಿ ಬಗ್ಗೆ congress ನಾಯಕರುಗಳ ಸಾಕ್ಷ್ಯ ಕೇಳ್ತಾ ಇದ್ದಾರೆ. ಒಂದ್ ಕಡೆ ಸೇನೆ ಮೇಲೆ ನಂಬಿಕೆ ಇದೆ ಅನ್ನುವಂಥದ್ದು, ಮತ್ತೆ ಸೇನೆ ನಡೆಸಿದ ದಾಳಿ ಬಗ್ಗೆ
ಯಾರು ನಮಗಿರೋ ಅಷ್ಟು ಗೌರವ ಸೈನ್ಯದ ಮೇಲೆ, ರೈತರ ಬಗ್ಗೆ. ಜೈ ಕಿಸಾನ್ ಜೈ ಜವಾನ್ ಹೇಳಿದವ್ರು ಯಾರು? bjp ಅವರ, RSSನವರ? It is Lal Bahadur Shastri, Congress prime minister ಆಗಿದ್ದವರು ಅಲ್ವಾ? ಇವರೆಲ್ಲ ಹೇಳಿರೋದು ಜೈ ಕಿಸಾನ್ ಜೈ ಜವಾನ್ ಅಂತ ಹೇಳಿದ್ದು. It is Lal Bahadur Shastri when he was prime minister of this country from Congress party. ಗೊತ್ತಾಯ್ತಾ? ಇಂದಿರಾ ಗಾಂಧಿ ಅವರು ಬಾಂಗ್ಲಾದೇಶ್ ಲಿಬರೇಟ್ ಮಾಡಿದವ್ರು ಯಾರು?
ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಅವರು.
ಇಂದಿರಾ ಗಾಂಧಿ.
ಸರ್, ಅವರು ಏನ್ ಹೇಳ್ತಾರೆ, ನೀವು ಹಿಂದೆ
ನಾವು ಅನ್ಸುತ್ತೆ.
ಭಯೋತ್ಪಾದಕ
ಪಾಕಿಸ್ತಾನ ಮೇಲೆ ದಾಳಿ congress ಸರ್ಕಾರದ ಅವಧಿಯಲ್ಲೂ ಯುದ್ಧ ನಡೆದಾಗ ನಾವು ಯಾವುದೇ ತಕರಾರು ಮಾಡದೆ ಒಪ್ಕೊಂಡು ಬೆಂಬಲ ನೀಡಿದ್ವಿ ಸರ್ಕಾರಕ್ಕೆ.
ಪಾಕಿಸ್ತಾನ ಭಾಷೆಯನ್ನ ರಾಹುಲ್ ಗಾಂಧಿ ಮಾತನಾಡ್ತಾರೆ.
ನಾವು ದೇಶದ ರಕ್ಷಣೆ ಬಂದಾಗ, ದೇಶದ ರಕ್ಷಣೆ ವಿಚಾರ ಬಂದಾಗ, ಪಾಕಿಸ್ತಾನ ನಮಗೆ ಡಿಫರೆನ್ಸ್ಗಳಿರೋದ್ರ ಬಂದಾಗ.